ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಶಕೀಬ್ಗೆ gift ಕೊಟ್ಟ ವಿರಾಟ್ ಕೊಹ್ಲಿ. ಕ್ರಿಕೆಟ್ನಲ್ಲಿ ಹೊಸ ಟ್ರೆಂಡ್ ಶುರುವಾಗಿದೆ. ಅಂದರೆ ಇಂಡಿಯಾ ವರ್ಸಸ್ ಬಾಂಗ್ಲಾ ಟೆಸ್ಟ್ ಸರಣಿ ಮುಕ್ತಾಯವಾಯಿತು. ಅಂದರೆ ಇದು ಶಕೀಬ್ ಅಲ್ ಹಸನ್ಗೆ ಕೊನೆಯ ಟೆಸ್ಟ್ ನಮ್ಮ ಇಂಡಿಯಾ ವಿರುದ್ಧ ಅನಿಸ್ಬೋದು. ಯಾಕಂದರೆ ಮಿರ್ಪುರ್ನಲ್ಲಿ ಅವರು ಸೌತ್ ಆಫ್ರಿಕಾ ವಿರುದ್ಧ ಕೊನೆಯ ಟೆಸ್ಟ್ ಆಡ್ತೇನೆ ಅಂತ ಕೂಡ ಹೇಳಿದರು. ಈ ಬಳಿಕ ಇದು ಇಂಡಿಯಾಗೆ ಕೊನೆ ಟೆಸ್ಟ್ ಆಗುವ ಸಾಧ್ಯತೆ ಇದೆ. ಇನ್ನು ಶಕೀಬ್ ಅಲ್ ಹಸನ್ಗೆ ನಮ್ಮ ಕಿಂಗ್ ವಿರಾಟ್ ಕೊಹ್ಲಿ ಈ ಒಂದು ಗಿಫ್ಟ್ ಕೊಟ್ಟು ಎಲ್ಲರ ಮನಸ್ಸು ಗೆದ್ದಿದ್ದಾರೆ. ಏನು ಗಿಫ್ಟ್ ಕೊಟ್ಟರು, ಆದರೆ ಯಾಕೆ ಕೊಟ್ಟರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಶಕೀಬ್ ಅಲ್ ಹಸನ್ ಅವರಿಗೆ ಕಿಂಗ್ ವಿರಾಟ್ ಕೊಹ್ಲಿ ಅವರು ತಮ್ಮ MRF ಬ್ಯಾಟನ್ನು ಕೂಡ ಇಲ್ಲಿ ಕೊಟ್ಟರು. ಬಟ್ ಕ್ರಿಕೆಟ್ನಲ್ಲಿ ಇದು ಹೊಸ ಟ್ರೆಂಡ್ ಅಂತಲೇ ಹೇಳ್ಬೋದು. ಅಂದರೆ ಇತ್ತೀಚೆಗೆ ನಮ್ಮ RCB ಆಟಗಾರನಿಗೆ ಕೂಡ ವಿರಾಟ್ ಕೊಹ್ಲಿ ತಾವೇ ಖುದ್ದು ಹೋಗಿ ಬ್ಯಾಟನ್ನು ಗಿಫ್ಟ್ ನೀಡಿದರು. ಅಂದರೆ ಆಕಾಶ್ ದೀಪ್ ಅವರಿಗೆ ಗಿಫ್ಟ್ ಕೊಟ್ಟಿದ್ರು. ಈ ಬಳಿಕ ಆಕಾಶ್ ದೀಪ್ ಕೂಡ ಅವರ ಬ್ಯಾಟ್ನಿಂದ ಎರಡು ಭರ್ಜರಿ ಸಿಕ್ಸರ್ ಕೂಡ ಇಲ್ಲಿ ಸಿಡಿಸಿದ್ರು. ಇನ್ನು ಶಕೀಬ್ ಅಲ್ ಹಸನ್ಗೆ ಗಿಫ್ಟ್ ಕೊಟ್ಟು ಈಗ ಎಲ್ಲರ ಮನಸ್ಸು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಇದೀಗ ಎಲ್ಲ ಕಡೆಯೇ ವೈರಲ್ ಆಗ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.